ನಮಸ್ಕಾರ. ನನ್ನ ಹೆಸರು ಪುಟ್ಟಹೊನ್ನಯ್ಯ ಜಿ.ಎಸ್. ನಾನು ವೃತ್ತಿಯಲ್ಲಿ ಕನ್ನಡ ಶಿಕ್ಷಕ, ಪ್ರವೃತ್ತಿಯಲ್ಲಿ ಬರಹಗಾರ. ನನ್ನ ಜೀವನದ ಅನುಭವಗಳನ್ನು, ಶಿಕ್ಷಣದ ಬೋಧನೆಯ ಅನುಭವಗಳನ್ನು ಕಾವ್ಯದ ರೂಪದಲ್ಲಿ ಬರೆಯುವ ಪ್ರಯತ್ನ ಮಾಡಿದೆ. ಆ ಮೂಲಕ ಮೊದಲು ರಚಿಸಿದ ಕವನವೇ ಅಂಬೆಗಾಲು. ಅಂಬೆಗಾಲು ಇದು ನನ್ನ ಚೊಚ್ಚಲ ಕೃತಿ. ಹೆಸರೇ ಸೂಚಿಸುವಂತೆ ಮಗುವೊಂದು ಹೇಗೆ ಮಂಡಿಗಾಲಿನ ಮೂಲಕ ನಡೆಯುವ ಪ್ರಯತ್ನ ಮಾಡುತ್ತದೆಯೋ ಅದೇ ರೀತಿಯಲ್ಲಿ ಸಾಹಿತ್ಯ ಸೃಷ್ಟಿಯಲ್ಲಿ ನಾನು ಮೊದಲ ಹೆಜ್ಜೆ ಇಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಸಾಹಿತ್ಯದ ಕೃಷಿಯಲ್ಲಿ ಈಗಾಗಲೇ ಕೆಲವರು ಹುಸೇನ್ ಬೋಲ್ಟ್ರಂತೆ ವೇಗವಾಗಿ ಓಡುತ್ತಿದ್ದಾರೆ. ಆದರೆ ನನ್ನದು ಇನ್ನೂ ಅಂಬೆಗಾಲು. ಇಡಲು ಬಯಸುತ್ತಿರುವೆ ನಾನೂ ಕೂಡ ದಾಪುಗಾಲು. ಇದರಲ್ಲಿ ಯಾವ ಸಮಸ್ಯೆಯೂ ಆಗದಿರಲಿ ಅಡ್ಡಗಾಲು. ಅಂಬೆಗಾಲು ಕೃತಿಯು ನನಗೆ ಉದ್ಯೋಗ ನೀಡಿದ, ನನ್ನ ಎರಡನೇ ಮನೆ ಎಂದೇ ತಿಳಿದಿರುವ ನನ್ನ ಹೆಮ್ಮೆಯ ಶಾಲೆಯಾದ ವಿದ್ಯಾನಿಕೇತನ್ ಶಾಲೆಯ ಅನುಭವಗಳ ಕುರಿತ ಕಾವ್ಯ ಸಂಗ್ರಹವಾಗಿದೆ. ಶಾಲೆಯಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೆ ಕಾವ್ಯದ ಸ್ಪರ್ಶವನ್ನು ನೀಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಕೃತಜ್ಞತೆ, ಭಕ್ತಿ, ಹಾಸ್ಯ, ಪ್ರಕೃತಿ ಹಾಗೂ ವೈಚಾರಿಕ ವಸ್ತುಗಳನ್ನು ಮುಖ್ಯವಾಗಿ ಇರಿಸಿಕೊಂಡು ಕಾವ್ಯ ರಚಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಕಾವ್ಯಗಳನ್ನು ಓದುವ ಮೂಲಕ, ಅದರಲ್ಲಿಯೂ ಮುಖ್ಯವಾಗಿ ಕನ್ನಡ ಪುಸ್ತಕಗಳನ್ನು ಕೊಂಡು ಓದುವ ಮೂಲಕ ನನ್ನಂತಹ ನೂರಾರು ಶಿಶುಕವಿಗಳನ್ನು ಹಾರೈಸಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ. ನನ್ನ ಈ ಪುಟ್ಟ ಪ್ರಯತ್ನವನ್ನು, ನನ್ನ ಬರಹವನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸುವ ಮೂಲಕ ನನ್ನ ಎಲ್ಲ ಕವನಗಳಿಗೆ ಪುಸ್ತಕದ ರೂಪವನ್ನು ಕೊಟ್ಟು ಪೋಷಣೆ ಮಾಡಿದಂತಹ ನಿರುತ ಪಬ್ಲಿಕೇಶನ್ನಿನ ಮುಖ್ಯಸ್ಥರಾದ ರಮೇಶ್ MH sir ಅವರಿಗೂ, ಅದೇ ಸಂಸ್ಥೆಯ ವಿನ್ಯಾಸಗಾರರಾದ ಶಿವಕುಮಾರ್ ಸರ್ ಅವರಿಗೂ ನಾನು ಆಜನ್ಮ ಪರ್ಯಂತ ಆಭಾರಿಯಾಗಿರುತ್ತೇನೆ.